ಹರೇ ಶ್ರೀನಿವಾಸ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಉತ್ಥಾನ ದ್ವಾದಶಿ ದಿನ ನಾವು ಮಾಡ್ತಕ್ಕಂಥ ತುಳಸಿ ಪೂಜೆಯ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಶಾಸ್ತ್ರೋಕ್ತವಾಗಿ ಸಂಕಲ್ಪಪೂರ್ವಕವಾಗಿ ತುಳಸಿ ಪೂಜೆಯನ್ನು ಹೇಗೆ ಮಾಡ್ಕೋಬೇಕು ಅಂತ ವಿವರವಾಗಿ ತಿಳಿಸ್ತೀನಿ ಸ್ನೇಹಿತರೆ. ಯಾರು 2ನೇ ತಾರೀಕು ಭಾನುವಾರದ ದಿವಸ ತುಳಸಿ ಪೂಜೆಯನ್ನು ಮಾಡ್ಕೊತೀರೋ ಸಮಯ ಸಹ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ ಹಿಂದಿನ ವಿಡಿಯೋದಲ್ಲಿ, ನೋಡಿಲ್ಲ ಅಂದರೆ ಚೆಕ್ ಮಾಡ್ಕೊಳ್ರಿ. ನಿಮಗೆ ಅನುಕೂಲವಾಗುವಂಥ ಸಮಯದಲ್ಲಿ ತುಳಸಿ ಪೂಜೆಯನ್ನು ಮಾಡ್ಕೊಳ್ರಿ. ಬೆಳಗ್ಗೆ ನೀವು ದೇವರ ಮನೆಯಲ್ಲಿ ಸ್ಥಳ ಇತ್ತು ಅಂದರೆ ಅಲ್ಲೇ ನೀವು ಒಂದು ರಂಗೋಲಿಯನ್ನು ಹಾಕ್ಕೊಂಡು ರಂಗೋಲಿ ಮೇಲೆ ಮಣೆಯನ್ನು ಇಟ್ಕೊಂಡು ಮಣೆಯ ಮೇಲೆ ತುಳಸಿ ಗಿಡವನ್ನು ಇಟ್ಕೊಂಡು ಮಣ್ಣಿನ ಪಾಟ್ ಆಗಿದ್ದರೆ ಸ್ವಲ್ಪ ಸುಣ್ಣವನ್ನು ಹಚ್ಚಿ ಅಲಂಕಾರವನ್ನು ಮಾಡ್ಕೊಳ್ರಿ. ಇಲ್ಲ ಅಂತಂದರೆ ವೃಂದಾವನಗಳು ಇದ್ದಾವೆ ಅಂದರೆ ಹಿತ್ತಾಳೆ ವೃಂದಾವನ ಅಂತೀವಲ್ವ, ಆ ಥರದ್ದಿದ್ದರೆ ಅದನ್ನು ಇಟ್ಕೊಳ್ರಿ. ಅದರೊಳಗಡೆ ಒಂದು ತುಳಸಿಯ ಪಾಟನ್ನು ಪುಟ್ಟದಾಗಿರೋದು ಇಟ್ಕೊಂಡು ರೆಡಿ ಮಾಡ್ಕೊಳ್ರಿ. ಅದಕ್ಕೆ ಮಾವಿನ ಸೊಪ್ಪನ್ನು ಕಟ್ಟಬೇಕು. ಮತ್ತು ನೆಲ್ಲಿ ಗಿಡ ಅಂತೀವಲ್ವ, ನೆಲ್ಲಿ ಗಿಡವನ್ನು ತಂದು ಅದರೊಳಗೆ ಸಿಕ್ಕಿಸ್ಬೇಕು, ಒಳಗಡೆ ಇಡಬೇಕು. ಧಾತ್ರಿ ಅಂತ ಹೇಳ್ತೀವಿ. ನೆಲ್ಲಿಕಾಯಿ 5ಆದರೂ ಇರಬೇಕು, ಕನಿಷ್ಠ ಪಕ್ಷ 5 ನೆಲ್ಲಿಕಾಯಿ ಇರುವಂಥ ಗಿಡವನ್ನು ತಂದು, ಟೊಂಗೆಯನ್ನು ತಂದು ಆ ಒಂದು ತುಳಸಿ ಗಿಡದಲ್ಲಿ ಒಳಗಡೆ ಸಿಗಿಸ್ಬೇಕು, ಒಳಗಡೆ ಚುಚ್ಚಬೇಕು ಮಣ್ಣಿನಲ್ಲಿ. ನಂತರ ಈ ರೀತಿಯಾಗಿ ಮಣೆಯ ಮೇಲೆ ತುಳಸಿಯನ್ನು ಇಟ್ಟುಬಿಟ್ಟು ತುಳಸಿಯ ಒಳಗಡೆ ಕೃಷ್ಣನನ್ನು ಇಡಬೇಕು. ಒಂದು ಪುಟ್ಟದಾದಂಥ ಕೃಷ್ಣನನ್ನು ಮುಂದೆ ತೋರಿಸ್ತೀನಿ ನಿಮಗೆ ಹೇಗೆ ಪೂಜೆ ಮಾಡ್ಕೊಳ್ಳೋದು ಅಂತ. ಆ ರೀತಿಯಾಗಿ ತುಳಸಿಗೆ ನಾನಾ ವಿಧವಾದಂಥ ಪರಿಮಳಭರಿತವಾದಂತಹ ಹೂಗಳನ್ನು ಏರಿಸಿ ಅಲಂಕಾರವನ್ನು ಮಾಡಬೇಕು. ವಿಧ ವಿಧವಾದಂಥ ಆಭರಣಗಳಿಂದ ಅಲಂಕಾರವನ್ನು ಮಾಡಿರಿ. ಈ ರೀತಿಯಾಗಿ ಚಂದವಾಗಿ ತುಳಸಿಯನ್ನು ಅಲಂಕಾರವನ್ನು ಮಾಡಿ ದೀಪಗಳನ್ನು ಹಚ್ಚಿಟ್ಟು ಪೂಜೆಯನ್ನು ಮಾಡ್ಕೋಬೇಕು. ಬೆಳಗ್ಗೆ ನೀವು ಪೂಜೆಯನ್ನು ಮಾಡಿಕೊಂಡು ಅಡಿಗೆ ನೈವೇದ್ಯವನ್ನು ಮಾಡಿ ಎಲ್ಲ ಭಕ್ಷ್ಯಗಳನ್ನು ಮಾಡಬೇಕು. ಕಡುಬು ತುಂಬ ಶ್ರೇಷ್ಠ, ಹೋಳಿಗೆ ಸಹ ಮಾಡ್ಬೋದು, ಪಾಯಸ, ಚಿತ್ರಾನ್ನ, ಕೋಸಂಬರಿ, ಪಲ್ಯಗಳು, ಚಟ್ನಿ, ಮುದ್ದಿ ಪಲ್ಯ ಅಂತೀವಲ್ವ ತವ್ವೆ, ಅದನ್ನು ಸಹ ಮಾಡ್ಬೋದು. ಅಗಸೆ ಸೊಪ್ಪನ್ನು ಬಳಸ್ತಾರೆ, ಅದನ್ನು ಸಹ ಬಳಸಿ ತವ್ವೆಯನ್ನು ಮಾಡ್ಬೋದು. ಈ ರೀತಿಯಾಗಿ ನೈವೇದ್ಯ ಮಾಡಿ ಪೂಜೆ ಮಾಡಿಕೊಂಡು ನೈವೇದ್ಯ ಮಾಡಿ ನಂತರ ಪಾರಣೆಯನ್ನು ಮಾಡ್ಕೋಬೇಕು. 2ನೇ ತಾರೀಕು ದ್ವಾದಶಿಯನ್ನು ಆಚರಣೆಯನ್ನು ಮಾಡೋರು. 3ನೇ ತಾರೀಕು ದ್ವಾದಶಿಯನ್ನು ಮಾಡೋರು ಸಹ ಇದೇ ರೀತಿಯಾಗಿ ಬೆಳಗ್ಗೆ ಪೂಜೆಯನ್ನು ಮಾಡಿಕೊಂಡು ಅಡಿಗೆ ನೈವೇದ್ಯ ಎಲ್ಲ ಆಗಬೇಕು. ನಂತರ ಸಾಯಂಕಾಲ ಮತ್ತು ತುಳಸಿಗೆ ಅರಶಿನ ಕುಂಕುಮವನ್ನು ಏರಿಸಿ, ಹೂವನ್ನು ಏರಿಸಿ, ದೀಪಗಳನ್ನು ಹಚ್ಚಿಟ್ಟು ಪೂಜೆಯನ್ನು ಮಾಡ್ಕೋಬೇಕು. ಉಡಿಯನ್ನು ತುಂಬಬೋದು, ಬೆಳಗ್ಗೆನೂ ತುಂಬೋದು ಅಥವಾ ಸಂಜೆನಾದರೂ ಉಡಿಯನ್ನು ತುಂಬಬೋದು. ಅಕ್ಕಿ, ಅಡಿಕೆ, ಅರಶಿನ ಬೇರು, ದಕ್ಷಿಣೆ ಎಲ್ಲವನ್ನು ಇಟ್ಟು ಬಳೆ ಬಿಚ್ಚೋಲೆ ಇಟ್ಟು ಉಡಿಯನ್ನು ತುಂಬೋದು. ನಂತರ ನೆಲ್ಲಿಕಾಯಿ ಆರತಿಯನ್ನು ಸಂಜೆ ಮಾಡ್ಕೊಳ್ರಿ. 5, 7 ಎಷ್ಟು ಇಡ್ತೀರೋ ನೀವು ನೆಲ್ಲಿಕಾಯಿ ನೋಡಿಕೊಂಡು ಕನಿಷ್ಠ ಪಕ್ಷ 5 ನೆಲ್ಲಿಕಾಯಿನಾದರೂ ಇಟ್ಟು ಆರತಿಯನ್ನು ಮಾಡಬೇಕು. ಬೆಳಗ್ಗೆ ದೀಪದ ಆರತಿಯನ್ನು ಮಾಡಿರಿ. 2 ನೀಲಾಂಜನದಲ್ಲಿ ತುಪ್ಪದ ಬತ್ತಿಗಳನ್ನು ಹಾಕಿ ದೀಪದ ಆರತಿ ಮಾಡ್ಕೊಳ್ರಿ.
ಸಂಜೆ ನೆಲ್ಲಿಕಾಯಿ ಆರತಿಯನ್ನು ಮಾಡಿರಿ. ಗೋಧೂಳಿ ಸಮಯದಲ್ಲಿ ಲಕ್ಷ್ಮಿಯ ಸನ್ನಿಧಾನ ಇರ್ತಕ್ಕಂಥ ತುಳಸಿ ದೇವಿ, ಹಾಗಾಗಿ ಗೋಧೂಳಿ ಸಮಯದಲ್ಲಿ ಪೂಜೆ ಮಾಡೋದು ತುಂಬ ಶ್ರೇಷ್ಠ. ಕೆಲವ್ರ ಮನೆಗಳಲ್ಲಿ ವಿವಾಹ ಸಹ ಮಾಡ್ತಾರೆ. ಹೀಗೆ ಬೆಳಗ್ಗೆ ಪೂಜೆ ಮತ್ತು ಸಂಜೆ ಪೂಜೆ ಎರಡೊತ್ತು ಮಾಡ್ಕೋಬೇಕಾಗುತ್ತೆ. ಶ್ರೀ ಮಹಾಲಕ್ಷ್ಮಿಯ ಸನ್ನಿಧಾನ ಇರ್ತಕ್ಕಂಥ ತುಳಸಿ ದೇವಿಯ ಪೂಜೆ ಮುತ್ತೈದೆಯರಿಗೆ ತುಂಬ ಶ್ರೇಷ್ಠವಾದದ್ದು. ದಿನನಿತ್ಯ ಹೇಗೆ ನಾವು ತುಳಸಿ ಪೂಜೆಯನ್ನು ಮಾಡಿ ತುಳಸಿ ತೀರ್ಥವನ್ನು ತಗೊಂತೀವೋ, ಉತ್ಥಾನ ದ್ವಾದಶಿ ದಿವಸ ತುಳಸಿ ಪೂಜೆ ಮಾಡೋದು ತುಂಬ ಶ್ರೇಷ್ಠ. ಸಮುದ್ರ ಮಥನದ ಸಮಯದಲ್ಲಿ ಶ್ರೀಹರಿ ಧನ್ವಂತರಿಯಾಗಿ ಸಾಗರದಿಂದ ಅಮೃತ ಕಲಶವನ್ನು ಹಿಡ್ಕೊಂಡು ಹೊರಗಡೆ ಬರ್ತಾನೆ. ಸುವರ್ಣ ಕಲಶವನ್ನು ಹಿಡ್ಕೊಂಡು ಬಂದಂತಹ ಭಗವಂತ ದೇವತೆಗಳಿಗೆಲ್ಲ ಅಮೃತವನ್ನು ಉಣಿಸುವಾಗ ಭಗವಂತನ ಕಣ್ಣಿನಿಂದ ಆನಂದಾಶ್ರು ಬರುತ್ತೆ. ಒಂದು ಹನಿ ಬಿದ್ದು ಅಲ್ಲಿ ಈ ಒಂದು ಸಸಿ ಹುಟ್ಕೊಂತು ಅಂತ ಹೇಳ್ತಾರೆ. ಆಕೆನೇ ತುಳಸಿ ಅಂತ. ತುಂಬ ಶ್ರೇಷ್ಠವಾದವಳು, ಭಗವಂತನಿಗೆ ತುಂಬ ಪ್ರೀತಿಕರವಾದವಳು. ತುಳಸಿ ಕಾರ್ತೀಕ ಹುಣ್ಣಿಮೆಯಂದು ಮುಂಜಾನೆ ಜನಿಸ್ತಾಳೆ ಅಂತ ಹೇಳ್ತಾರೆ. ಹಾಗಾಗಿ ಈ ಒಂದು ಕಾರ್ತೀಕ ಮಾಸದಲ್ಲಿ ತುಳಸಿ ಪೂಜೆ ತುಂಬ ಶ್ರೇಷ್ಠವಾದದ್ದು. ಕಾರ್ತೀಕ ಪಾಡ್ಯದಿಂದ ಶುರು ಮಾಡಿಕೊಂಡು ಉತ್ಥಾನ ದ್ವಾದಶಿ ಮತ್ತು ಹುಣ್ಣಿಮೆ ತನಕನೂ ತುಳಸಿಯ ಪೂಜೆ ತುಂಬ ಶ್ರೇಷ್ಠ. ದಿನನಿತ್ಯವಾಗಿ ಸಂಜೆ ಹೊತ್ತಲ್ಲಿ ದೀಪಗಳನ್ನು ಹಚ್ಚಿಟ್ಟು ತುಳಸಿಯ ಕೀರ್ತನೆಯನ್ನು ಹೇಳಿ ತುಳಸಿ ಪ್ರದಕ್ಷಿಣೆಯನ್ನು ಹಾಕ್ತಾರೆ. 12 ಪ್ರದಕ್ಷಿಣೆಗಳನ್ನು ಬರ್ತಾರೆ. ಮಠಗಳಲ್ಲೆಲ್ಲ ನೋಡಿರ್ಬೋದು, ಉಡುಪಿ ಕಡೆ ತುಂಬ ಮಾಡ್ತಾರೆ. ಉಡುಪಿ ಮಠಗಳಲ್ಲಿ, ಪೇಜಾವರ ಮಠ, ಈ ಥರ ಎಲ್ಲ ಮಠಗಳಲ್ಲೂ ದಿನನಿತ್ಯ ಸಂಜೆ ತುಳಸಿ ಸಂಕೀರ್ತನೆ ಇರುತ್ತೆ, ಪ್ರದಕ್ಷಿಣೆ ಇರುತ್ತೆ. ಹೀಗೆ ಕಾರ್ತೀಕ ಶುದ್ಧ ಪಾಡ್ಯದಿಂದ ದ್ವಾದಶಿ ತನಕ ಮಾಡ್ತಾರೆ, ಹುಣ್ಣಿಮೆ ತನಕನೂ ಕೆಲವು ಕಡೆ ಮಾಡ್ತಾರೆ. ಈ ರೀತಿಯಾಗಿ ತುಳಸಿ ಆರಾಧನೆ ತುಂಬ ಶ್ರೇಷ್ಠವಾದದ್ದು. ಹಾಗಾಗಿ ನಾಳೆ ಉತ್ಥಾನ ದ್ವಾದಶಿ ದಿವಸ ತುಳಸಿ ಪೂಜೆ ತಪ್ಪದೆ ಎಲ್ಲರೂ ಮಾಡ್ಕೊಳ್ರಿ ಅಂತ ಹೇಳ್ತೀನಿ. ತುಳಸಿ ಸಹಿತ ಧಾತ್ರಿ ಲಕ್ಷ್ಮೀನಾರಾಯಣರ ಪ್ರೀತ್ಯರ್ಥವಾಗಿ ನಾವು ಈ ಒಂದು ಪೂಜೆಯನ್ನು ಮಾಡ್ಕೋಬೇಕು. ಹಾಗಾಗಿ ತುಳಸಿ ಇಲ್ಲದ ಪೂಜೆ ವಲ್ಲನೋ ಹರಿಕೊಳ್ಳನೋ ಅಂತ ಹೇಳ್ತೀವಿ. ಎಷ್ಟು ವಿಧವಾದಂಥ ನೀವು ಏನೇ ಭಗವಂತನಿಗೆ ಪೂಜೆಗಳನ್ನು ಮಾಡಿರಿ, ಏನೇ ನೈವೇದ್ಯವನ್ನು ಮಾಡಿರಿ, ಒಂದು ತುಳಸಿ ದಳ ಹಾಕಿಲ್ಲ ಅಂದರೆ ಭಗವಂತ ಅದನ್ನು ಸ್ವೀಕಾರ ಮಾಡೋದಿಲ್ಲ. ಹಾಗಾಗಿ ತುಳಸಿ ಅಂದರೆ ಅಷ್ಟು ಪ್ರೀತಿ ಭಗವಂತನಿಗೆ. ವಿಶೇಷವಾಗಿ ದ್ವಾದಶಿ ದಿನ ತುಳಸಿ ಮತ್ತು ದಾಮೋದರನ ಒಂದು ವಿವಾಹ ನಡೆಯುತ್ತೆ. ಹಾಗಾಗಿ ನಾವು ಕೃಷ್ಣನನ್ನು ಇಟ್ಟು ತುಳಸಿಯಲ್ಲಿ ಪೂಜೆಯನ್ನು ಮಾಡಬೇಕು. ಅನುಕೂಲ ಇದೆ ಅಂತಂದರೆ ಧಾತ್ರಿ ವನದಲ್ಲಿ ಧಾತ್ರಿ ವೃಕ್ಷದ ಮುಂದೆ ತುಳಸಿಯ ಸಸಿಯನ್ನು ಇಟ್ಟು ಪೂಜೆಯನ್ನು ಮಾಡೋದು ತುಂಬ ಶ್ರೇಷ್ಠ. ಮತ್ತು ಎಲ್ಲರ ಮನೆಯಲ್ಲಿ ಧಾತ್ರಿ ವೃಕ್ಷ ಇರೋದಿಲ್ಲ, ಅಂದರೆ ನೆಲ್ಲಿಕಾಯಿಯ ಗಿಡ ಇರೋದಿಲ್ಲ. ಆದ ಕಾರಣ ನಾವು ಈ ರೀತಿಯಾಗಿ ಧಾತ್ರಿಯ ಒಂದು ಟೊಂಗೆ ಅಂತ ಏನಂತೀವಿ, ಕೊಂಬೆ ಅಂತೀವಲ್ವ, ಅದನ್ನು ಇಟ್ಬಿಟ್ಟು ಪೂಜೆಯನ್ನು ಮಾಡೋದು ಶ್ರೇಷ್ಠ ಅಂತಲೇ ಹೇಳ್ತಾರೆ. ಮತ್ತು ಜೊತೆಗೆ ಕೃಷ್ಣನ ಪ್ರತಿಮೆಯನ್ನು ಇಡಬೇಕು. ದೊಡ್ಡದಾದಂತಹ ಕೃಷ್ಣನ ಮೂರ್ತಿಗಳು ಕಂಚಿಂದು ಈ ಥರ ಎಲ್ಲ ಸಿಗ್ತಾ ಇರುತ್ತೆ. ಆ ಥರದ್ದು ಯಾರ ಮನೆಯಲ್ಲಾದರೂ ಇದ್ದರೆ ತುಳಸಿಯ ಪಕ್ಕದಲ್ಲಿ ಇಟ್ಟು ಪೂಜೆಯನ್ನು ಮಾಡಿರಿ. ಇಲ್ಲ ಅಂದರೆ ಅಂಬೆಗಾಲ್ ಕೃಷ್ಣ ಅಂತೂ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ. ಇಲ್ಲ ಅಂದರೆ ದಯವಿಟ್ಟು ತಂದ್ಕೊಳ್ರಿ. ಒಂದು ಕೃಷ್ಣನಾದರೂ ಮನೆಯಲ್ಲಿ ಇರಲೇಬೇಕು. ನಿಂತಿರೋ ಕೃಷ್ಣನೋ, ಕೊಳಲು ಹಿಡ್ಕೊಂಡಿರೋ ಕೃಷ್ಣನೋ, ಅಥವಾ ಅಂಬೆಗಾಲ್ ಕೃಷ್ಣ, ಡೊಗ್ಗಾಲ್ ಕೃಷ್ಣ ಅಂತೀವಲ್ವ, ಅಂಥ ಕೃಷ್ಣನನ್ನು ತುಳಸಿಯಲ್ಲಿ ನಿತ್ಯವಾಗಿ ಇಡಬೇಕು. ತುಳಸಿಯಲ್ಲಿ ಕೃಷ್ಣ ಇಲ್ಲದೆ ನೀವು ತುಳಸಿ ಪೂಜೆ ಮಾಡಿದರೆ ಅದು ಫಲ ಸಿಗೋದಿಲ್ಲ. ಹಾಗಾಗಿ ಕೃಷ್ಣ ಸಹಿತ ತುಳಸಿ ಪೂಜೆಯನ್ನು ನಾವು ದಿನನಿತ್ಯವಾಗಿ ಮಾಡ್ಕೋಬೇಕು. ಹೀಗೆ ನೆಲ್ಲಿಕಾಯಿ ಇರ್ತಕ್ಕಂತಹ ನೆಲ್ಲಿ ಗಿಡದ ಒಂದು ಟೊಂಗೆಯನ್ನು ತಂದು ತುಳಸಿಯಲ್ಲಿ ಇಟ್ಟುಬಿಟ್ಟು ಕೃಷ್ಣನ ಪ್ರತಿಮೆಯನ್ನು ಇಟ್ಟು ನಾವು ಅವತ್ತಿನ ದಿವಸ ಪೂಜೆಯನ್ನು ಮಾಡ್ಕೋಬೇಕು. ಇನ್ನು ಭಾನುವಾರ ದ್ವಾದಶಿಯನ್ನು ಮಾಡೋರು ಏಕಾದಶಿ ದಿವಸ ಹಿಂದಿನ ದಿವಸನೇ ನೀವು ಮಾವಿನ ಸೊಪ್ಪನ್ನು ಕಟ್ಕೊಂಡು ಎಲ್ಲ ರೆಡಿಯನ್ನು ಮಾಡಿ ಇಟ್ಕೊಳ್ರಿ. ಯಾಕಂದರೆ ಬೆಳಗ್ಗೆನೇ ಪೂಜೆ ಮಾಡೋರಿಗೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ತುಳಸಿಯ ಮುಂದೆ ಸುಂದರವಾದಂಥ ರಂಗೋಲಿಗಳನ್ನು ಹಾಕಿ ಅಲಂಕಾರವನ್ನು ಮಾಡಿ ಮಾವಿನ ಸೊಪ್ಪನ್ನು ಕಟ್ಟಿ ಹೂವಿನಿಂದ ಅಲಂಕಾರವನ್ನು ಮಾಡಿ ತುಳಸಿಯನ್ನು ಪೂಜೆಯನ್ನು ಮಾಡಬೇಕು. ಬೆಳಗ್ಗೆ ಪಾರಣೆಯ ಸಮಯವನ್ನು ತಿಳಿಸಿದ್ದೇನಲ್ವ, ಪಾರಣೆಯ ಸಮಯಕ್ಕೆ ಮುಂಚೆ ನಾವು ದೇವರ ಪೂಜೆಯನ್ನು ಮಾಡಿ ತುಳಸಿ ಪೂಜೆಯನ್ನು ಮಾಡಬೇಕು. ದೇವರಿಗೆ ನೈವೇದ್ಯ ಮಾಡಿ ನಂತರ ತುಳಸಿಗೆ ನೈವೇದ್ಯವನ್ನು ಮಾಡಬೇಕು. ಇನ್ನು ಕೆಲವ್ರ ಮನೆಗಳಲ್ಲಿ ತುಳಸಿಯ ವಿವಾಹವನ್ನು ಮಾಡ್ತಾರೆ. ತುಳಸಿ ಮತ್ತು ಕೃಷ್ಣನನ್ನು ಎದುರು ಬದುರಾಗಿ ಇಟ್ಬಿಟ್ಟು ಅಂತರಪಟವನ್ನು ಹಿಡಿದು ವೇದಘೋಷಗಳನ್ನು ಹೇಳಿಬಿಟ್ಟು ತುಳಸಿಯ ಲಗ್ನವನ್ನು ಮಾಡ್ತಾರೆ. ಅಂದರೆ ಮಾಂಗಲ್ಯವನ್ನು ಕೃಷ್ಣನಿಗೆ ಮುಟ್ಟಿಸಿ ತುಳಸಿಗೆ ಮಾಂಗಲ್ಯವನ್ನು ಕಟ್ಬಿಟ್ಟು ವಿವಾಹವನ್ನು ಮಾಡ್ತಾರೆ. ಇಲ್ಲ ಅಂದರೆ ನೀವು ಕೃಷ್ಣನ ಪ್ರತಿಮೆಯನ್ನು ಇಟ್ಟು ಪೂಜೆಯನ್ನು ಸಹ ಮಾಡ್ಕೋಬೋದು. ಸಂಜೆ ಸಹ ಪೂಜೆಯನ್ನು ಮಾಡ್ಕೋಬೇಕು. ಸಂಜೆ ತುಳಸಿಗೆ ನೀರನ್ನು ಹಾಕಬಾರ್ದು. ಸುಮ್ಮನೆ ದೂರದಿಂದ ಅರಿಶಿನ ಕುಂಕುಮವನ್ನು ಇರಿಸಿ ಹೂವನ್ನು ಇರಿಸಿ ಪೂಜೆಯನ್ನು ಮಾಡ್ಕೋಬೇಕು. ದೀಪಗಳನ್ನು ಹಚ್ಚಿಡಬೇಕು. ಮತ್ತು ತುಳಸಿಗೆ ಬೆಳಗ್ಗೆನೇ ನೀವು ನೀರು ಹಾಕಿಬಿಟ್ಟು ಒಂದು ಸಲ ಪೂಜೆಯನ್ನು ಮಾಡ್ಕೊಂಡಿರ್ರಿ. ಸಾಯಂಕಾಲ ಸುಮ್ಮನೆ ದೂರದಿಂದ ತುಳಸಿಯನ್ನು ಮುಟ್ಟದೆ, ಯಾಕಂದರೆ ಊಟ ಮಾಡಿರ್ತೀವಲ್ವ, ಅದಕ್ಕೋಸ್ಕರ ತುಳಸಿಯನ್ನು ಮುಟ್ಟದೆ ದೂರದಿಂದನೇ ಪೂಜೆ ಮಾಡಿಕೊಂಡು ದೀಪಗಳನ್ನು ಹಚ್ಚಿಟ್ಟು ಆರತಿಯನ್ನು ಮಾಡಬೇಕು. 5 ನೆಲ್ಲಿಕಾಯನ್ನಾದರೂ ಕಂಪಲ್ಸರಿ ಇಟ್ಟು ಆರತಿಯನ್ನು ಮಾಡಬೇಕಾಗತ್ತೆ. ಈ ರೀತಿಯಾಗಿ ಬೆಳಗ್ಗೆ ದೇವ್ರ ಮನೆಯಲ್ಲೇ ನೀವು ತುಳಸಿಯನ್ನು ಇಟ್ಕೊಂಡು ನೋಡಿರಿ, ಹೀಗೆ ಒಂದು ಬಟ್ಲಲ್ಲಿ ಕೃಷ್ಣನ ಪ್ರತಿಮೆ ಈ ರೀತಿಯಾಗಿರುತ್ತಲ್ಲ, ಪಂಚಲೋಹದ್ದು ಸಿಗುತ್ತೆ, ಬೆಳ್ಳಿಯದ್ದು ಸಿಗುತ್ತೆ, ಯಾವುದಾದ್ರೂ ತಂದ್ಕೊಳ್ರಿ. ನೀವು ಗ್ರಂಥಿಕೆ ಅಂಗಡಿಯಲ್ಲಿ ಕೇಳಿ ಸಿಗುತ್ತೆ. ಈ ರೀತಿಯಾಗಿ ಕೃಷ್ಣನ ಪ್ರತಿಮೆಯನ್ನು ತುಳಸಿಯ ಒಳಗಡೆ ಇಟ್ಬಿಟ್ಟು ಹೂವು ಗೆಜ್ಜೆ ವಸ್ತ್ರವನ್ನು ಇರಿಸಿ ಅಲಂಕಾರವನ್ನು ಮಾಡಿ ನಂತರ ತುಳಸಿ ಪೂಜೆಯನ್ನು ಮಾಡ್ಕೋಬೇಕಾಗತ್ತೆ.
ಸಂಜೆ ನೆಲ್ಲಿಕಾಯಿ ಆರತಿಯನ್ನು ಮಾಡಿ ಮುತ್ತೈದೆಯರಿಗೆ ತಾಂಬೂಲ ದಕ್ಷಿಣೆಯನ್ನು ಕೊಡಬೇಕು. ಆ ದಿವಸ ಚಾತುರ್ಮಾಸ್ಯದ ಸಮಾಪ್ತಿಯನ್ನು ಮಾಡಿರ್ತೀವಿ. ಏಕಾದಶಿ ದಿವಸನೇ ಗೋಪದ್ಮ ವ್ರತ, ಏನೇನು ನೇಮಗಳನ್ನು ಹಿಡಿದಿರ್ತೀರೋ, ಯಾವ್ಯಾವ ಪೂಜೆಗಳನ್ನು ಹಿಡಿದಿರ್ತೀರೋ, ರಂಗೋಲಿ ಎಲ್ಲನೂ ಏಕಾದಶಿ ದಿವಸ ಸಮಾಪ್ತಿಯಾಗುತ್ತೆ. ಇದೆಲ್ಲ ನಿಮಗೆ ತಿಳಿಸಿದ್ದೀನಿ ಆಗಲೇ. ಗೌರಿ ಪೂಜಾ ಮಂತ್ರದಲ್ಲಿ ಹೇಳೋ ಹಾಗೆ ಶುಕ್ರವಾರ ಶ್ರೀ ತುಳಸಿ ಅಂತ ಹೇಳ್ತೀವಿ. ಹಾಗಾಗಿ ಲಕ್ಷ್ಮಿಯ ಸನ್ನಿಧಾನ ತುಳಸಿಯಲ್ಲಿ ವಿಶೇಷವಾಗಿ ಇರುತ್ತೆ ಸ್ನೇಹಿತರೆ. ಭಕ್ತಿಯಿಂದ ಶ್ರದ್ಧೆಯಿಂದ ಪೂಜೆಯನ್ನು ಮಾಡಿದ್ರೆ ನಮಗೆ ಸಂಪತ್ತು, ಸೌಭಾಗ್ಯ, ಸಂತಾನ ಎಲ್ಲವನ್ನ ಕೊಟ್ಟು ತುಳಸಿ ರಕ್ಷಣೆಯನ್ನು ಮಾಡ್ತಾಳೆ ಅಂತ. ಹಾಗಾಗಿ ದೀರ್ಘ ಸೌಮಂಗಲ್ಯತ್ವಕ್ಕಾಗಿ ತುಳಸಿ ಪೂಜೆ ಮುತ್ತೈದೆಯರಿಗೆ ತುಂಬ ಶ್ರೇಷ್ಠ, ಮಕ್ಕಳಿಗೂ ಸಹ ಶ್ರೇಷ್ಠ. ಹೆಣ್ಣು ಮಕ್ಕಳು ಪುಟ್ಟ ಮಕ್ಕಳಿರುವಾಗಿಂದನೇ ತುಳಸಿ ಪೂಜೆಯನ್ನು ಮಾಡ್ಕೊಳ್ಳೋದು ಹೇಳ್ಕೊಡ್ಬೇಕು. ಈಗ ತುಳಸಿ ಪೂಜೆಯ ಸಂಕಲ್ಪವನ್ನು ಹೇಳ್ತೀನಂತೆ, ನೋಡ್ಕೊಳ್ರಿ. ನೀವು ಸೋಮವಾರ ಮಾಡೋದಿತ್ತು ಅಂದರೆ ಅಥವಾ ಭಾನುವಾರ ಯಾವತ್ತು ಮಾಡ್ತೀರೋ ಆ ನಕ್ಷತ್ರಗಳನ್ನು ಯಾವ ಯೋಗದಲ್ಲಿ ದ್ವಾದಶಿ ತಿಥಿ ಬಂದಿದೆಯೋ ಯೋಗ ಕರಣ ಎಲ್ಲವನ್ನು ನೋಡಿ ಇಟ್ಕೊಳ್ರಿ. ಪಂಚಾಂಗದಲ್ಲೂ ಇರುತ್ತೆ, ಕ್ಯಾಲೆಂಡರಲ್ಲೂ ಇರುತ್ತೆ. ನೋಡಿಕೊಂಡು ನಂತರ ನೀವು ಹೇಳ್ಕೋಬೇಕಾಗುತ್ತೆ. ಮೊದಲಿಗೆ ದೇಶಕಾಲವನ್ನೆಲ್ಲ ಹೇಳ್ಕೊಂಡು ವಿಶ್ವಾವಸನಾಮ ಸಂವತ್ಸರೇ ದಕ್ಷಿಣಾಯಣೆ ಶರದೃತು ಕಾರ್ತೀಕ ಮಾಸೆ ಶುಕ್ಲಪಕ್ಷೆ ದ್ವಾದಶಿ ತಿಥೌ ಶುಭ ನಕ್ಷತ್ರ ಶುಭಯೋಗ ಶುಭಕರಣ ಏವಂ ಗುಣ ವಿಶೇಷಣ ವಿಶಿಷ್ಟಾಯಾಂ ಶುಭ ಪುಣ್ಯತಿಥೌ ಸಹ ಕುಟುಂಬಾನಾಂ ಕ್ಷೇಮಸ್ಥೈರ್ಯ ವಿಜಯ ವೀರ್ಯ ಅಭಯ ಆಯುರಾರೋಗ್ಯ ಐಶ್ವರ್ಯಾಭಿವೃದ್ಧ್ಯರ್ಥಂ ಸಮಸ್ತ ದುರಿತೋಪಶಾಂತ್ಯರ್ಥಂ ಸಮಸ್ತ ಸನ್ಮಂಗಳಾರ್ಥಂ ಸಮಸ್ತ ಅಭ್ಯುದಯಾರ್ಥಂಚ ಧರ್ಮ ಅರ್ಥ ಕಾಮ ಮೋಕ್ಷ ಚತುರ್ವಿಧ ಫಲ ಪುರುಷಾರ್ಥ ಸಿದ್ಧ್ಯರ್ಥಂ ಯಾವಜ್ಜೀವನ ಸೌಮಂಗಲ್ಯ ಪ್ರಾಪ್ತ್ಯರ್ಥಂ ಮಾಸ ನಿಯಾಮಕ ಶ್ರೀ ಇಂದಿರಾ ದಾಮೋದರ ಪ್ರೀತ್ಯರ್ಥಂ ಉತ್ಥಾನ ದ್ವಾದಶಿ ಪ್ರಯುಕ್ತ ಶ್ರೀ ದಾಮೋದರ ಸಹಿತ ತುಳಸಿ ಪೂಜನಾಂಚ ಕರಿಷ್ಯೆ ಅಂತ ಹೇಳ್ಕೊಂಡು ಅಕ್ಷತೆ ನೀರನ್ನು ಬಿಟ್ಬಿಡ್ರಿ. ನಂತರ ನೀವು ದೀಪಗಳನ್ನು ಹಚ್ಚಿಟ್ಟಿರ್ತೀರಲ್ವ ಮುಂಚೆನೇ, ಗೆಜ್ಜೆ ವಸ್ತ್ರ ಹೂವನ್ನು ಏರಿಸಿ ಷೋಡಶೋಪಚಾರ ಪೂಜೆಯನ್ನು ಮಾಡ್ಕೋಬೇಕು. ಮೊದಲನೇದಾಗಿ ಅಕ್ಷತೆಯನ್ನು ಹಾಕ್ತಾ ತುಳಸಿಗೆ ದಾಮೋದರ ಸಹಿತ ತುಳಸಿ ಆವಾಹಯಾಮಿ ಅಂತ ಹೇಳಿ ಅಕ್ಷತೆಯನ್ನು ಹಾಕಿಬಿಟ್ಟು ತುಳಸಿಯನ್ನು ಆವಾಹನೆ ಮಾಡ್ಕೋಬೇಕು. ನಂತರ ಆಸನವನ್ನು ಕೊಡಬೇಕು. ಶ್ರೀ ತುಳಸಿ ದೇವತಾಭ್ಯೋ ನಮಃ ಆಸನಂ ಸಮರ್ಪಯಾಮಿ. ನಂತರ ಒಂದು ಉದ್ಧರಣೆಯನ್ನು ನೀರನ್ನು ತೋರಿಸಿ ಪಾದಯೋಹೋ ಪಾದ್ಯಂ ಸಮರ್ಪಯಾಮಿ, ಹಸ್ತಯೋ ಅರ್ಘ್ಯಂ ಸಮರ್ಪಯಾಮಿ ಅಂತ ಹೇಳಿ ನಂತರ ಮೂರು ಉದ್ಧರಣೆ ನೀರನ್ನು ಮುಖ ಆಚಮನೀಯಂ ಸಮರ್ಪಯಾಮಿ ಅಂತ ಹೇಳಿ ಆಚಮನಕ್ಕೆ ಮೂರು ಉದ್ಧರಣೆ ನೀರನ್ನು ಒಂದು ಪಾತ್ರೆಗೆ ಬಿಟ್ಬಿಡಬೇಕು ತುಳಸಿಗೆ ತೋರಿಸ್ಬಿಟ್ಟು. ನಂತರ ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು. ವಸ್ತ್ರಂ ಸಮರ್ಪಯಾಮಿ, ಪುಷ್ಪಮಾಲಾ ಸಮರ್ಪಯಾಮಿ ಅಂತೇಳಿ ಹೂವನ್ನು ಏರಿಸಬೇಕು. ನಂತರ ಧೂಪವನ್ನು ಮಾಡಬೇಕು. ಆಮೇಲೆ ದೀಪವನ್ನು ಹಚ್ಚಿಡಬೇಕು. ತುಪ್ಪದ ದೀಪಗಳು 2 ಹಚ್ಚಿಡಬೇಕು. ನಂತರ ನೈವೇದ್ಯವನ್ನು ಮಾಡಬೇಕು. ಹಣ್ಣು, ಕಾಯಿ ಮತ್ತು ತಾಂಬೂಲ ದಕ್ಷಿಣೆ ಸಹಿತವಾಗಿ ಅಡಿಗೆಯನ್ನು ನೈವೇದ್ಯ ಮಾಡಬೇಕು. ಕೊನೆಯದಾಗಿ ಆರತಿಯನ್ನು ಮಾಡಬೇಕು ತುಳಸಿ ದೇವಿಗೆ. ನಂತರ ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡಬೇಕು. ಈ ರೀತಿಯಾಗಿ ತುಳಸಿ ಪೂಜೆಯನ್ನು ಮಾಡ್ಕೊಳ್ರಿ. ತುಳಸಿ ಪೂಜೆಯನ್ನು ಮಾಡ್ಕೊಳ್ಳುವಾಗ ಹಾಡುಗಳನ್ನು ಹೇಳಬೇಕು. ಲಕ್ಷ್ಮೀ ಹಾಡುಗಳನ್ನು ಹೇಳ್ಬೋದು, ತುಳಸಿ ದೇವಿಯ ಹಾಡುಗಳು, ಮತ್ತು ಈ ಮಂತ್ರವನ್ನು ಹೇಳ್ತಾ ತುಳಸಿಯ ಪೂಜೆಯನ್ನು ಮಾಡ್ಕೊಳ್ರಿ. ಶ್ರೀ ಸಖಿತ್ವಂ ಸದಾನಂದೇ ಮುಕುಂದಸ್ಯ ಸದಾಪ್ರಿಯೇ ವರದಾಭಯ ಹಸ್ತಾಭ್ಯಾಂ ಮಾಂ ವಿಲೋಕಯ ದುರ್ಲಭೆ ಅಂತ ಹೇಳ್ತಾ ತುಳಸಿಗೆ ಪೂಜೆಯನ್ನು ಮಾಡ್ಕೋಬೇಕು. ಈ ರೀತಿಯಾಗಿ ತುಳಸಿಗೆ ಅಲಂಕಾರವನ್ನು ಮಾಡಿಕೊಂಡು ವಸ್ತ್ರವನ್ನು ಸಹ ಏರಿಸ್ಬೋದು. ಅಂದರೆ ಹೊಸದಾಗಿ ವಸ್ತ್ರ ಇತ್ತು ಅಂದರೆ, ಸೀರೆ, ಬ್ಲೌಸ್ ಪೀಸು ಹೊಸದಾಗಿ ತಂದಿರೋದಿತ್ತು ಅಂದರೆ ಏರಿಸಿ ಪೂಜೆಯನ್ನು ಮಾಡ್ಕೋಬೋದು. ಭಗವಂತನ ಪೂಜೆಗೆ ಅತ್ಯಂತ ಶ್ರೇಷ್ಠಳಾದವಳು ತುಳಸಿ ದೇವಿ. ಹಾಗಾಗಿ ತುಳಸಿ ಇಲ್ಲದ ಪೂಜೆ ನಾವು ಭಗವಂತನಿಗೆ ಯಾವತ್ತೂ ಮಾಡಬಾರ್ದು. ತುಳಸಿಯ ದಳಗಳು, ತುಳಸಿಯ ಕಾಷ್ಟ, ತುಳಸಿಯ ಗಿಡದಲ್ಲಿ ಇರ್ತಕ್ಕಂಥ ಮೃತ್ತಿಕೆ ಅಂದರೆ ಮಣ್ಣು, ಅದನ್ನು ಸಹ ಎಲ್ಲನೂ ಪವಿತ್ರವಾದದ್ದು ಅಂತ ಹೇಳ್ಬೋದು. ಅಷ್ಟು ಒಂದು ಪವಿತ್ರಳಾದವಳು ತುಳಸಿ ದೇವಿ. ತುಳಸಿ ಒಣಗಿ ಹೋಗಿದೆ ಎಲೆಗಳು ಅಂದ್ರೂ ಅದು ಪೂಜೆಗೆ ಶ್ರೇಷ್ಠವಾದದ್ದು. ಒಣಗಿದ ತುಳಸಿನೂ ಪೂಜೆಗೆ ಶ್ರೇಷ್ಠ. ಹಾಗಾಗಿ ಅಷ್ಟು ಒಂದು ಪವಿತ್ರಳಾದವಳು ತುಳಸಿ ದೇವಿ. ತುಳಸಿ ದೇವಿಯ ಪೂಜೆ ಎಲ್ಲರೂ ತಪ್ಪದೇ ಮಾಡ್ಕೊಳ್ರಿ ಅಂತ ಹೇಳ್ತೀನಿ. ಇನ್ನು ಬೃಂದಾವನಿ ದೇವಿ ವಂದಿಸುವ ಶ್ರೀ ತುಳಸಿ, ಇದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ಅದನ್ನು ಸಹ ಹೇಳ್ಕೊಂಡು ತುಳಸಿಗೆ ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡಿರಿ. 5 ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡೋದು ತುಂಬ ಶ್ರೇಷ್ಠ. 12 ಸಹ ಮಾಡ್ಬೋದು. ಈಗ ಇನ್ನೂ ಒಂದು ತುಳಸಿ ನಮಸ್ಕಾರ ಮಂತ್ರವನ್ನು ಹೇಳ್ತೀನಂತೆ. ತುಳಸಿ ಶ್ರೀ ಸಖಿ ಶುಭೆ ಪಾಪಹಾರಿಣಿ ಪುಣ್ಯದೆ ನಮಸ್ತೆ ನಾರದನುತೆ ನಾರಾಯಣ ಮನಃಪ್ರಿಯೇ. ಇದನ್ನು ಹೇಳ್ಕೊಂಡು ತುಳಸಿಗೆ ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡ್ಬೋದು. ಇದಿಷ್ಟು ಉತ್ಥಾನ ದ್ವಾದಶಿ ದಿವಸ ತುಳಸಿ ಪೂಜೆಯನ್ನು ಹೇಗೆ ಮಾಡ್ಕೋಬೇಕು ಅಂತ ಡೀಟೇಲಾಗಿ ತಿಳಿಸ್ಕೊಟ್ಟಿದ್ದೀನಿ. ಇದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ, ನೆಕ್ಸ್ಟ್ ವಿಡಿಯೋದಲ್ಲಿ ಡೌಟನ್ನು ಕ್ಲಿಯರ್ ಮಾಡ್ತೀನಂತೆ. ಮತ್ತೆ ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.